ಅವರಿಗೆ ಕರೆ ಮಾಡಿದೆ high command. D C M D K Shivakumar ದೆಹಲಿಯಲ್ಲಿ ಇರಬೇಕಾದ್ರೇ ಸಿದ್ದರಾಮಯ್ಯ ಅವರಿಗೆ ಬುಲಾವ್ ಬಂದಿರೋದು. ನಾಳೆ ಹೈಕಮಾಂಡ್ ಭೇಟಿ ಮಾಡಲಿದ್ದಾರೆ ಸಿಎಂ. ರಾಜ್ಯದ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆ ಚರ್ಚೆ ಆಗಬಹುದು. ಕಾಲ್ತುಳಿತ ಘಟನೆಗೆ ಬಗ್ಗೆ ರಿಪೋರ್ಟ್ ಕೂಡ ಕೊಡಲಿದೆ ರಾಜ್ಯ ಸರ್ಕಾರದ ಕಡೆಯಿಂದ, ಮುಖ್ಯಮಂತ್ರಿಗಳು ಇದನ್ನು ಕೊಡಲಿದ್ದಾರೆ. ಹಾಗಾಗಿ ಬಹಳ ಕುತೂಹಲ ಕೆರಳಿಸ್ತಾ ಇದೆ ಕಾಲ್ತುಳಿತ ಪ್ರಕರಣ. ಇದನ್ನು ರಾಜ್ಯ ಕಾಂಗ್ರೆಸ್ ಹ್ಯಾಂಡಲ್ ಮಾಡಿದಂಥ ರೀತಿ, ಸರ್ಕಾರ ಹ್ಯಾಂಡಲ್ ಮಾಡಿದಂಥ ರೀತಿ, ಇವೆಲ್ಲದರ ಬಗ್ಗೆ ಕೂಡ ವಿವರಣೆಯನ್ನು ಕೇಳಬಹುದು. ಆಲ್ರೆಡಿ ಡಿ ಕೆ ಶಿವಕುಮಾರ್ ಅಲ್ಲಿರೋದ್ರಿಂದ ಸಿ ಎಂಗೆ ಕೂಡ ಬುಲಾವ್ ಬಂದಿದೆ. ಇದೀಗ ನಾಳೆ ಇಬ್ಬರನ್ನು ಕರೆಸಿ ಮಾತನಾಡಬಹುದು ಅವರು. ಎಲ್ ಎನ್ ಸ್ವಾಮಿ ಎಲ್ ಎನ್ ಸ್ವಾಮಿ, ಒಂದು ಕಡೆ B J P high command B J P ನಾಯಕರಿಗೆ ಹೇಳ್ತಾ ಇದೆ, ಕಾಲ್ತುಳಿತದಂಥ ಘಟನೆ ಇಟ್ಕೊಂಡು ಕೂಡ ನೀವು ಸರಿಯಾಗಿ ಕೆಲಸ ಮಾಡಲಿಲ್ಲ, ಅದರ ವಿರುದ್ಧ ಸರಿಯಾಗಿ ಧ್ವನಿ ಎತ್ತಲಿಲ್ಲ ಅಂತ. ಈ ಕಡೆ ಚೆಕ್ ಮಾಡಿಕೊಂಡಾಗ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಹೈಕಮಾಂಡ್ ನಾಯಕ ಹೈಕಮಾಂಡ್ ಕಡೆಯಿಂದ ಬುಲಾವ್ ಕೊಟ್ಟಿದೆ. ಡಿ ಕೆ ಶಿವಕುಮಾರ್ಗಾಗಲಿ ಸಿದ್ದರಾಮಯ್ಯ ಅವ್ರಿಗಾಗಲಿ ಇಬ್ಬರು ಬರಬೇಕು, ಮಾತಾಡಬೇಕು, ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂತ ಅವ್ರಿಗೂ ಒಂದು ತಕರಾರಿದೆ. ಸೊ ಹಾಗಾಗಿ ಏನಾಗ್ತಿದೆ ಇಲ್ಲಿ ಅಂತ.
ರಮಾಕಾಂತ್, ಆರ್ ಸಿ ಬಿ ಸಂಭ್ರಮಾಚರಣೆಯಲ್ಲಿ ಕಾಲ್ತುಳಿತಕ್ಕೆ ಒಳಗಾಗಿ ಹನ್ನೊಂದು ಜನರ ಸಾವು ಸರ್ಕಾರಕ್ಕೆ ದಿನೇ ದಿನೇ ತಲೆ ಬಿಸಿ ಹೆಚ್ಚಾಗುವಂತೆ ಮಾಡ್ತಾ ಇದೆ. ಒಂದು ಕಡೆ ವಿಪಕ್ಷಗಳಿಂದ ಆ ಸಿಎಂ ಸೇರಿದಂತೆ ಡಿ ಸಿ ಎಂ ಹಾಗೂ ಗೃಹ ಸಚಿವರ ತಲೆದಂಡ ಆಗ್ಬೇಕು ಅನ್ನೋ ಹೋರಾಟ ಆಗ್ತಾ ಇದೆ. ಬಿಜೆಪಿ ಸಹ ಸಾಕ್ ಒಂದ್ ಕಡೆ ಸಾಕಷ್ಟು ಹೋರಾಟ ಮಾಡ್ತಾ ಇದೆ. ಮತ್ತೊಂದು ಕಡೆ ಆ ಜೆಡಿಎಸ್ ನಾಯಕರು ಕೂಡ ಸರ್ಕಾರದ ತಪ್ಪಿದು, ಇದಕ್ಕೆ ಸಾವಿಗೆ ಹೊಣೆ ಯಾರು ಎಂಬ ಪ್ರಶ್ನೆಯನ್ನು ಇಟ್ಟುಕೊಂಡು ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದೆ. ಈ ಬೆನ್ನಲ್ಲೇ ಹೈಕಮಾಂಡ್ ನಾಯಕರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ವರದಿಯನ್ನ ನೀಡುವಂತೆ ಈಗಾಗಲೇ ರಾಜ್ಯದ ನಾಯಕರಿಗೆ ಸೂಚನೆ ನೀಡಿದ್ರು. ಆ ಸೂಚನೆಯ ಮೇರೆಗೆ ಆ ಸಿಎಂ ಸಿದ್ದರಾಮಯ್ಯನವ್ರನ್ನ ದೆಹಲಿಗೆ ಬರುವಂತೆ ಬುಲಾವ್ ಕೊಟ್ಟಿರುವಂತದ್ದು. ಅಂದ್ರೆ ಈಗಾಗಲೇ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ರಾಜ್ಯದಲ್ಲಿ ಬೆಳವಣಿಗೆ ಆಗ್ತಾ ಇದೆ, ಒಂದು ಕಡೆ ಅಧಿಕಾರಿಗಳ ತಲೆದಂಡ ಆಗ್ತಾ ಇದೆ, ಮತ್ತೊಂದು ಮತ್ತೊಂದು ಕಡೆ ರಾಜ್ಯ ಸರ್ಕಾರವಂತ ರಾಜ್ಯ ಸರ್ಕಾರದತ್ತ ಆ ಬೊಟ್ಟು ಮಾಡ್ತಾ ಇದ್ದಾರೆ. ಅಂದ್ರೆ ಇದಕ್ಕೆಲ್ಲ ಕಾರಣ ನೇರವಾಗಿ ರಾಜ್ಯ ಸರ್ಕಾರವೇ ಕಾರಣ. ರಾಜ್ಯ ಸರ್ಕಾರದ ಒಂದು ಆಡಳಿತಾತ್ಮಕ ಫೇಲ್ಯೂರ್ ಆಗಿದೆ ಎಂಬ ವಿಚಾರವನ್ನು ಇಟ್ಕೊಂಡು ಸಾಕಷ್ಟು ಆರೋಪಗಳು ಬರ್ತಾ ಇದೆ. ಹೀಗಾಗಿ ಹೈಕಮಾಂಡ್ ಹೊರ ಸಂಪೂರ್ಣವಾದ ವರದಿಯನ್ನು ಕೊಡೋದಕ್ಕೆ ಈಗಾಗಲೇ ರಾಜ್ಯ ನಾಯಕರು ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಹನ್ನೆರಡನೇ ತಾರೀಕಂದು ಸಿಎಂ ಸಿದ್ದರಾಮಯ್ಯನವರು ದೆಹಲಿಗೆ ಪ್ರಯಾಣ ಬೆಳೆಸಬೇಕಿತ್ತು. ಆದ್ರೆ ಹೈಕಮಾಂಡ್ ಬುಲಾವ್ ಮೇರೆಗೆ ನಾಳೆ ದೆಹಲಿಗೆ ತೆರಳುತ್ತಾ ಇದ್ದಾರೆ. ಈಗಾಗಲೇ D C M D K Shivakumar ಆ ದೆಹಲಿಗೆ ತಲುಪಿದ್ದು, ಆ ನಾಳೆ ಹೈಕಮಾಂಡ್ ನಾಯಕರನ್ನ ಅಂದ್ರೆ ಡಿಸಿಎಂ ಸೇರಿದಂತೆ ಸಿಎಂ ಸಿದ್ದರಾಮಯ್ಯನವರು ನಾಳೆ ಹೈಕಮಾಂಡ್ ಭೇಟಿ ನಾಯಕರನ್ನ ಭೇಟಿಯಾಗಿ ಕಾಲ್ತುಳಿತ ಪ್ರಕರಣದಲ್ಲಿ ಏನೆಲ್ಲ ರಾಜ್ಯ ಸರ್ಕಾರ ಕೈ ಕ್ರಮ ಕೈಗೊಳ್ತಾ ಇದೆ, ಏನೆಲ್ಲ ಆಗಿದೆ, ಸಂಪೂರ್ಣವಾದಂತ ಒಂದು ವರದಿಯನ್ನ ಹೈಕಮಾಂಡ್ ನಾಯಕರಿಗೆ ನಾಳೆ ತಲುಪಿಸಲಿದ್ದಾರೆ Ramakant.
Okay, thank you Swami.